ಸಚಿವ ಸುಧಾಕರ್ ಟಾರ್ಗೆಟ್ ಮಾಡಿ ಜೆಡಿಎಸ್ನವರ ಮೇಲೆ ಸುಳ್ಳು ಕೇಸ್ ಹಾಕಿಸುತ್ತಿದ್ದಾರೆ. ಸಚಿವ ಸುಧಾಕರ್ ಒಬ್ಬರ ಮೇಲೆ ಐದು ಆರು ಸುಳ್ಳು ಕೇಸ್ ದಾಖಲಿಸಿದ್ದಾರೆ. ಸರ್ಕಾರ ಪತನದ ಬಗ್ಗೆ ಸುಳಿವು ನೀಡಿದ ಸಂಸದ ಸುಧಾಕರ್, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲಿಸಿದ್ದು, ಒಬ್ಬರ ಮೇಲೆ ಐದಾರು ಸುಳ್ಳು ಕೇಸ್ಗಳನ್ನು ಸಚಿವ ಎಂಸಿ ಸುಧಾಕರ್ ದಾಖಲಿಸಿದ್ದಾರೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಚಿಂತಾಮಣಿ ಸಚಿವರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಡಪ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ ಇಂದು ಕೋಲಾರ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಗಳಲ್ಲಿ ನೂತನವಾಗಿ ಆಯ್ಕೆಯಾದ ಸಂಸದರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಇದೇ ವೇಳೆ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಂತಾಮಣಿ ಕ್ಷೇತ್ರ ವಿಶೇಷವಾದದ್ದು, ಜೊತೆಗೆ ಪುಣ್ಯಕ್ಷೇತ್ರವೂ ಆಗಿದ್ದು, ಇಲ್ಲಿಗೆ ಬಂದರೆ ದಿವಂಗತ ಮಾಜಿ ಸಚಿವ ಕೃಷ್ಣಾರೆಡ್ಡಿ ಅವರನ್ನ ನಾನು ತಿಳಿದುಕೊಳ್ಳುತ್ತಿರುತ್ತೇನೆ. ದಿವಂಗತ ಕೃಷ್ಣಾರೆಡ್ಡಿರವರು ಸರಳ ಸಜ್ಜನಿಕೆ ವ್ಯಕ್ತಿ. ಅದೇ ರೀತಿ ಚಿಂತಾಮಣಿ ಜೆಕೆ ಕೃಷ್ಣಾರೆಡ್ಡಿ ಬಹಳಷ್ಟು ಸರಳ ಸಜ್ಜನಿಕೆ ವ್ಯಕ್ತಿ, ಜನರ ನಡುವೆ ಇರುತ್ತಿದ್ರು. ಆದರೆ ನಾನು ಜೆಕೆ ಕೃಷ್ಣಾರೆಡ್ಡಿ ಸೋತಿದ್ದಾರೆ ಎಂದ್ರೆ ಅದು ನಮ್ಮ ಸೋಲಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನ ಸೋತಂತೆ ಎಂದು ತಿಳಿಸಿದ್ರು. ಇನ್ನು ಇಂದು ಚಿಂತಾಮಣಿಯಲ್ಲಿ ಸಚಿವ ಸುಧಾಕರ್ ಟಾರ್ಗೆಟ್ ಮಾಡಿ ಜೆಡಿಎಸ್ನವರ ಮೇಲೆ ಸುಳ್ಳು ಕೇಸ್ ಹಾಕುತ್ತಿದ್ದಾರೆ, ಒಬ್ಬರ ಮೇಲೆ ಐದಾರು ಕೇಸ್ ಹಾಕುತ್ತಿದ್ದಾರೆ. ಆದರೆ ಎಂತಹ ಗೊಡ್ಡು ಬೆದರಿಕೆಗಳನ್ನ ಹಾಕಿದ್ರೆ ಯಾರೂ ಭಯ ಪಡುವುದಿಲ್ಲ. ಆದರೆ ಈಗಿನ ಸ್ಥಿತಿ ನೋಡುತ್ತಿದ್ರೆ ಸರ್ಕಾರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ ಎಂದು ಸರ್ಕಾರದ ಪತನದ ಬಗ್ಗೆ ಸುಳಿವು ನೀಡಿದರು. ಮೋದಿರವರು ಮೂರನೇ ಬಾರಿ ಪ್ರಧಾನಿಯಾಗಿರುವುದು ನಮ್ಮ ಪುಣ್ಯ. ಈ ಭಾಗದಲ್ಲಿ ಎರಡು ಕ್ಷೇತ್ರದಲ್ಲಿ ಸಂಸದನಾಗಿ ಆಯ್ಕೆ ಮಾಡಿದ್ದೀರಾ. ಬಹಳಷ್ಟು ಅಭಿವೃದ್ಧಿಯನ್ನ ಕೃಷ್ಣಾರೆಡ್ಡಿ ಮಾಡಿ ಜನರ ಮಧ್ಯೆ ಇರುತ್ತಿದ್ರು. ಆದರೆ ಹದಿನಾಲ್ಕು ತಿಂಗಳ ಹಿಂದೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ಗೆ ಹೆಚ್ಚಿನ ಬಹುಮತ ಚಿಂತಾಮಣಿಯಲ್ಲಿ ಬಂದಿದೆ ಎಂದು ತಿಳಿಸಿದರು. ಇನ್ನು ನಾನು ಸಹ ಸಚಿವನಾಗಿ ಕೆಲಸ ಮಾಡಿ ನೆಲದ ಮೇಲೆ ನಡೆದಿದ್ದೇನೆ. ಆದರೆ ಈಗಿರುವ ಸಚಿವ ಸುಧಾಕರ್ ಆಕಾಶದಲ್ಲಿ ತೇಲಾಡ್ತಾ ಇದ್ರೆ ಈಗ ಜನ ಅದನ್ನ ತಿರಸ್ಕಾರ ಮಾಡಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅನ್ನ ತಿರಸ್ಕರಿಸಿದ್ದಾರೆ ಎಂದು ತಿಳಿಸಿದರು. ಮೋದಿ ಅವರು ದೇಶವನ್ನ ಪ್ರಬಲ ಮಾಡಲು ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಕೆಲವು ಸ್ಥಾನ ಕಡಿಮೆಯಾಗಿರಬಹುದು, ಆದರೆ ಎನ್ಡಿಎ ಗೆದ್ದಿದ್ದೇವೆ, ಚುನಾವಣೆಗೂ ಮುಂಚೆ ಆಗಿರುವ ಮೈತ್ರಿಯಿಂದ ಗೆದ್ದಿದ್ದೇವೆ ಎಂದು ತಿಳಿಸಿದರು. ಕಾಂಗ್ರೆಸ್ ಸರ್ಕಾರ ಬಂದು ಹದಿನೈದು ತಿಂಗಳು ಕಳೆಯುತ್ತಿವೆ, ಆದರೆ ರಸ್ತೆ ಅಭಿವೃದ್ಧಿ ಸಹ ಆಗಿಲ್ಲ, ಗ್ಯಾರಂಟಿಗಳು ಕೈಬಿಟ್ಟಿವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ನಾನು ಮಲ್ಲೇಶ್ ಬಾಬು ಅವರ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ತರುತ್ತೇವೆ, ಎಷ್ಟೇ ಕಷ್ಟ ಬಂದರೂ ಈ ಯೋಜನೆಯನ್ನ ತಂದೆ ತರುತ್ತೇನೆ. ನೂರು ಯೋಜನೆಗಳು ಇದ್ರೂ ನನಗೆ ನೀರಾವರಿ ಯೋಜನೆಗಳು ಬಹಳಷ್ಟು ಮುಖ್ಯ ಎಂದು ತಿಳಿಸಿದರು.
ಮಾಜಿ ಉಪಸಭಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ರಾಜಕೀಯದಲ್ಲಿ ಸುಳ್ಳು ಹೇಳುವುದಕ್ಕೆ ಇತಿಮಿತಿ ಇರಬೇಕು. ಆದರೆ ಸಚಿವ ಸುಧಾಕರ್ ಮನೆಯ ದೇವರು ಸುಳ್ಳು ಎಂಬಂತೆ ಹೇಳಿ ಮತ್ತೊಮ್ಮೆ ಶಾಸಕರಾಗಲು ಮುಂದಾಗುತ್ತಿದ್ದಾರೆ. ಅದೆಲ್ಲ ನಿಮ್ಮ ಭ್ರಮೆ ಎಂದು ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಮಾಜಿ ಉಪಸಭಾಧ್ಯಕ್ಷ ಜೆಕೆ ಕೃಷ್ಣಾರೆಡ್ಡಿ ಆರೋಪ ಮಾಡಿದ್ದಾರೆ. ಬೃಹಸ್ಪತಿ ಸಚಿವ ಎಂಸಿ ಸುಧಾಕರ್ ಚಿಂತಾಮಣಿ ಕ್ಷೇತ್ರದಲ್ಲಿ ಇದುವರೆಗೂ ಒಂದು ಬಾಟ್ಲಿ ಮಣ್ಣು ಕೂಡ ಹಾಕಿಲ್ಲ. ನಾವು ಮಾಡಿದ ಕೆಲಸಕ್ಕೆ ಇಂದು ಪೂಜೆ ಮಾಡುತ್ತಿದ್ದಾರೆ. ಹೊಸ ಯೋಜನೆ ತಂದಿಲ್ಲ. ಹದಿನೈದು ತಿಂಗಳಿಂದ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟು ಹೋಗುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ನಾನು ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೆ. ಆದರೆ ಈಗಿನ ಸಚಿವರು ಸುಳ್ಳು ಹೇಳಿ ಮತ್ತೊಮ್ಮೆ ಶಾಸಕನಾಗಬೇಕು ಎಂದಿದ್ದಾರೆ. ಆದರೆ ಅದು ನಿನ್ನ ಭ್ರಮೆ, ಸೋತಾಗ ನಾನು ಎಚ್ಚೆತ್ತುಕೊಳ್ಳಲಿಲ್ಲ ಎಂದು ಹೇಳುತ್ತಾರೆ. ಆದರೆ ಸುಧಾಕರ್ ಮನೆಯ ದೇವರು ಸುಳ್ಳು. ರಾಜಕಾರಣದಲ್ಲಿ ಸುಳ್ಳು ಹೇಳುವುದಕ್ಕೆ ಇತಿ ಮಿತಿಗಳು ಇರಬೇಕು. ಆದರೆ ಎಂಸಿ ಸುಧಾಕರ್ಗೆ ಅದೆಲ್ಲ ಇಲ್ಲ, ಕೇವಲ ಸುಳ್ಳು ಹೇಳಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ನೀವೇ ಅಧಿಕಾರದಲ್ಲಿ ಇದ್ರಿ. ಆಗ ನೀವು ಮಣ್ಣು ತಿಂತಿದ್ರ, ಆಗ ನೀವು ಮಲಗಿದ್ರಾ ಎಂದು ಪ್ರಶ್ನಿಸಿದ್ರು. ಈಗ ಅರಣ್ಯ ಪ್ರದೇಶ ಡೆಮ್ಡ್ ಫಾರೆಸ್ಟ್ ಆಗಿದೆ ಎಂದು ಹೇಳುತ್ತಿದ್ದಾರೆ. ನೀವು ಸಚಿವರಾದ್ರಿಂದ ಜನರಿಗೆ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಆದರೆ ನಿಮ್ಮಿಂದ ಇದುವರೆಗೂ ಸಿಗಲಿಲ್ಲ. ಅದರ ಬಗ್ಗೆ ಸುಳ್ಳು ಹೇಳುವುದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ ಎಂದು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಫಟಾಫಟ್ ಟಕಾಟಕ್ ಎಂದು ಒಂದು ಲಕ್ಷ ಕೊಡುತ್ತೇವೆ ಎಂದು ಹೇಳುತ್ತಿದ್ರು. ಅದರಂತೆ ಸರ್ಕಾರದ ಹಣವನ್ನ ಫಟಾಫಟ್ಟಾಗಿ ಅಧಿಕಾರಿಗಳ ಮುಖಾಂತರ ಚುನಾವಣೆಗಳಿಗೆ ಬಳಕೆ ಮಾಡಿಕೊಂಡಿದೆ. ಈಗ ರಾಜ್ಯದಲ್ಲಿ ಮಾನಗೆಟ್ಟ ಲಜ್ಜೆಗೆಟ್ಟ ಸರ್ಕಾರ ಅಧಿಕಾರ ನಡೆಸುತ್ತಿದೆ. ದಲಿತರ ಹಣ ತಿನ್ನುತ್ತಿರುವ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಡಿಕೆ ಶಿವಕುಮಾರ್ ಹೇಳುತ್ತಿದ್ರು ಅಯೋಗ್ಯರು ಮಾಡಿದ್ದಾರೆ ಎಂದು, ಆದರೆ ಈಗ ಎಸ್ಸಿ ಎಸ್ಟಿ ಹಣವನ್ನ ಬಿಟ್ಟಿಲ್ಲ ಎಂದು ಆರೋಪ ಮಾಡಿದ್ದರು. ಅದೇ ರೀತಿ ಸಿದ್ದರಾಮಯ್ಯನವರ ಮೇಲೆ ಸಾಕಷ್ಟು ನಂಬಿಕೆ ಇತ್ತು, ಒಳ್ಳೆಯ ಭಾವನೆ ಇತ್ತು, ಅವರನ್ನ ನಾವು ಫಾಲೋ ಮಾಡ್ತಾ ಇದ್ವಿ. ಆದರೆ ಈಗ ನಂಬಿಕೆ ಹೋಗಿದೆ, ಸಾಕಷ್ಟು ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ವೆಂಕಟ ಶಿವಾರೆಡ್ಡಿ, ಮುಖಂಡರಾದ ವೇಣುಗೋಪಾಲ್, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ದಿನಿಮಿಂದಹಳ್ಳಿ ಬೈರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಪ್ರತಾಪ್, ಅನಿಲ್ ಕುಮಾರ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ಎಸ್ಪಿ ಅನ್ವರ್, ಕೊತ್ತೂರು ಬಾಬು, ಮಹೇಶ್ ಬಾಯ್, ಗುಡೇ ಶ್ರೀನಿವಾಸ್, ಮಧು ಚಂದ್ರರೆಡ್ಡಿ, ಅರುಣ್ ಬಾಬು, ಶ್ರೀನಿವಾಸ್ ರೆಡ್ಡಿ, ಅಜರ್, ರಿಯಾಜ್ ಖಾನ್, ಅಫ್ಸರ್ ಪಾಷಾ, ಮುನಾವರ್ ಪಾಷಾ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಗೊಡ್ಡು ಬೆದರಿಕೆಗಳಿಗೆ ಯಾರಾದ್ರೂ ಹೆದರ್ತೀರಾ ಇಲ್ಲಿ?
ಒಬ್ಬರು ಎದುರೋದಿಲ್ಲ. ಬೆಳೆಸ್ತಾ ಹೋಗಿ ನೀವು ಅದೆಷ್ಟು ಕೇಸುಗಳು ಹಾಕ್ತೀರಿ, ಇನ್ನೇನು ಅದು ಸಮಯ ಬಂದಂಗ ಆಗ್ತಾ ಇದೆ ಬಹುಶಃ. ನಾನೇನೋ ಇನ್ನ ಮೂರು ಅರವತ್ತೆಂಟು, ಇದೊಂದು ಏಳು ಎಷ್ಟಾಯ್ತಪ್ಪ, ಮೂವತ್ತೈದು ಸಾವಿರ ಮತಗಳು ಹಿಂದಕ್ಕೆ ಹೋಗಿದೆ ಕಾಂಗ್ರೆಸ್. ಇದು ಅರ್ಥ ಮಾಡ್ಕೋಬೇಕು, ಇದನ್ನು ಗಂಭೀರವಾಗಿ ಅರ್ಥ ಮಾಡ್ಕೋಬೇಕು. ಪಾಪ ಸಚಿವರು ಮೇಲೇನೆ ತಾಳಾಡ್ತಾರೆ, ಮೇಲೇನೆ ಆಕಾಶದಲ್ಲಿ, ಕೆಳಗಡೆ ಇಳದೇ ಇಲ್ಲ ಇನ್ನ ನೆಲದಲ್ಲಿ. ಬಹಳ ಜನ ಮಂತ್ರಿಗಳಾಗಿ ಹೋಗಿದ್ದಾರೆ. ನಾನು ಕೂಡ ನಿಮ್ಮ ಕೂಡ ಕೊಟ್ಟಿಲ್ಲ ಅಷ್ಟು ದೊಡ್ಡ ರೀತಿಯ ಸಾಲಗಳನ್ನ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ಲಿಕ್ಕೆ. ನಾನು ಇದೆಲ್ಲ ಹೇಳಿದೆ. ನಾನು ಇವ್ರ ಕಾಲದಲ್ಲಿ ರಾಗಿ ಎಷ್ಟು ಕೊಡ್ತಾ ಇದ್ರು, ನಮ್ ಕಾಲದಲ್ಲಿ ರಾಗಿಗೆ ಬೆಂಬಲ ಬೆಲೆ ಎಷ್ಟು ಕೊಡ್ತಾ ಇದ್ವಿ, ಬಹುಶಃ ನೀವು ನೋಡಿರ್ಬೋದು. ಸದನದಲ್ಲಿ ಹೇಳಿದೆ ನಾನು. ಹಾಗಾಗಿ chintamani ಮತ್ತೆ ಅಭಿವೃದ್ಧಿಯ ಗತ ವೈಭವ ನೋಡ್ಬೇಕು, ಜನರಿಗೆ ಸ್ಪಂದಿಸುವಂತ ವ್ಯಕ್ತಿ ಇರಬೇಕು, ನಿಮ್ಮ ಕಷ್ಟವನ್ನ ಅವ್ರ ಕಷ್ಟ ಅಂತ ತಿಳ್ಕೋಬೇಕು ಅಂತ ಒಬ್ಬರು ಪ್ರತಿನಿಧಿ ಮತ್ತೆ ಈ ಕ್ಷೇತ್ರಕ್ಕೆ ಬರ್ಬೇಕು. ಬರ್ಬೇಕಂದ್ರೆ ಈಗ್ಲಿಂದಾನೇ ನಿಮ್ಮ ಸಂಘಟನೆ ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೇಳಿ ನಿಮ್ಗೆಲ್ಲ ಕೂಡ ನಾನು ಮನವಿ ಮಾಡ್ತೇನೆ. ಮತ್ತು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದ ಏನು ಕಾರ್ಯಕ್ರಮಗಳಿದೆ ಅದು ನಮ್ಮಿಬ್ಬರ ಕೆಲಸ, ಪ್ರತಿ ಮನೆಗೆ ಪ್ರತಿ ಊರಿಗೆ ತಂದು ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಮೋದಿಯವರ ಕಾಮಗಾರಿ, ಮೋದಿಯವರ ಯೋಜನೆಗೆಲ್ಲ ಇವ್ರ ಹೆಸರು ಹಾಕೊಂಡು ಇವ್ರ ಫೋಟೋ ಹಾಕೊಂಡು ಇವ್ರ ಪೂಜೆ ಮಾಡ್ತಾರೆ. ಮನೆ ಮನೆಗೆ ನಲ್ಲಿ ಮೂಲಕ ನೀರನ್ನು ಕೊಡುವಂತದ್ದು ಜಲ್ ಜೀವನ್ ಮಿಷನ್ ಅಂತ ಒಂದು ಕಾರ್ಯಕ್ರಮ. ಇದು ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇರುವಂತ ಕಾರ್ಯ. ಚಿಂತಾಮಣಿಯಲ್ಲೂ ಮಾಡ್ತಾ ಇದ್ವಿ. ಇದನ್ನ ತಾವು ಹೇಳ್ಕೋಬೇಕು, ಇದು ನಮ್ಮ ಸರ್ಕಾರ ಮಾಡ್ತಾ ಇರೋದು, ಕಾಂಗ್ರೆಸ್ ಸರ್ಕಾರ ಅಲ್ಲ ಅಂತ. ನಾಳೆ ಬರುವಂತ ಪ್ರಧಾನಮಂತ್ರಿ ಈ ರಸ್ತೆಯ ಯೋಜನೆಗಳು, P M G S Y Gram Sadak ಯೋಜನೆ, ಇಪ್ಪತ್ತೈದು ಸಾವಿರ ಹಳ್ಳಿಗಳನ್ನ ಆ ಸಂಪರ್ಕ ರಸ್ತೆಗಳನ್ನ ಮಾಡುವಂತ ಯೋಜನೆಯನ್ನ ಈಗಾಗಲೇ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಕೂಡ ಅನೇಕ ರಸ್ತೆಗಳು ಬರ್ತವೆ. ಯಾವ್ದೆಲ್ಲ ಬರಬೇಕು ತಾವು ಪಟ್ಟಿಗಳನ್ನ ಮಾನ್ಯ ಸಂಸದರು ಕೊಟ್ರೆ ಬಹುಶಃ ಅದೆಲ್ಲ ಆಗುತ್ತೆ. ತಾವು ರಾಷ್ಟ್ರೀಯ ಹೆದ್ದಾರಿಗಳು ನೋಡ್ತಾ ಇದ್ದೀರಿ, ಮೊದ್ಲು ಯಾವ ತರ ರಸ್ತೆಗಳಿದ್ವು, ಈಗ ಯಾವ ರೀತಿ ರಸ್ತೆ ಇದೆ ಅಂತ ನೀವೇ ನೋಡಿ. ಎಲ್ಲ ರಸ್ತೆಗಳು ಮಾಡಿರೋದು ಮಾನ್ಯ ನರೇಂದ್ರ ಮೋದಿ ಅವರು, ಕಾಂಗ್ರೆಸ್ ಸರ್ಕಾರ ಅಲ್ಲ. ಇವಾಗಲೂ ಕೂಡ ನಿಮ್ಮ ಚಿಂತಾಮಣಿಗೆ ರಿಂಗ್ ರೋಡ್ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಮಾಡ್ತಾ ಇರುವಂತದ್ದು ಕೂಡ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ಮಾನ್ಯ ನಿತಿನ್ ಗಡ್ಕರಿ ಅವರು ಅದರ ಸಚಿವರು. ಅವ್ರು ಹೇಳಿದ್ರು ಕರ್ನಾಟಕಕ್ಕೆ ಬಂದಾಗ, ನೀವಿಷ್ಟೆಲ್ಲ ಹೇಳ್ತೀರಿ ಕಾಂಗ್ರೆಸ್ ಸರ್ಕಾರ, ನಿಮ್ ಮುಂದೆ ಹೇಳ್ತೀನಿ ನಾನು, ಈ ವೇದಿಕೆ ಮೇಲೆ ಹೇಳ್ತೀನಿ, ನಿಮ್ಮ ರಾಜ್ಯಕ್ಕೆ ಎರಡು ಲಕ್ಷ ಕೋಟಿ ಬೇಕು ಅಂದ್ರೆ ನಾನು ರಸ್ತೆಗಳು ಕೊಡ್ತೀನಿ, ಇದೇ ವರ್ಷ ಕೊಡ್ತೀನಿ ಎಂದು. ಎರಡು ಲಕ್ಷ ಕೋಟಿ ಕೊಡ್ತೀನಿ, ಆದ್ರೆ ನೀವು ಸರ್ಕಾರ ಮಾಡುವಂತ ಕೆಲಸ ಮಾಡಿ, ಭೂಸ್ವಾಧೀನ ಮಾಡ್ಕೊಡಿ ರಸ್ತೆ ಮಾಡೋದಿಕ್ಕೆ. ನಿಮ್ ಕೆಲಸ ನೀವು ಮಾಡ್ತೀರಾ, ಹಣ ಬರ್ಲಿಲ್ಲ ಹಣ ಬರ್ಲಿಲ್ಲ.
ತಮಗೆಲ್ಲರೂ ಕೂಡ ಹೇಳಿದ್ದಾರೆ, ಕೇಂದ್ರ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳನ್ನ ನಾವು ತರುವಂತ ನಿಟ್ಟಿನಲ್ಲಿ ಯಾವ್ಯಾವ ರೀತಿ ಎರಡು ತಿಂಗಳಿಂದ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಿರ್ಬೋದು, ಮಾನ್ಯ ಮಂತ್ರಿಗಳಿರ್ಬೋದು, ಎಲ್ಲರ ಜೊತೆಯಲ್ಲಿ ಇವತ್ತು ಚರ್ಚೆಗಳನ್ನ ಮಾಡಿ ಯಾವೆಲ್ಲ ಯೋಜನೆಗಳನ್ನ ಇವತ್ತು ನಾವು ಈ ಭಾಗಕ್ಕೆ ತರಬೇಕು ಅನ್ನುವಂಥದ್ದನ್ನ ಸಂಕಲ್ಪವನ್ನ ತೊಟ್ಟಿರ್ತಕ್ಕಂಥದ್ದು. ಬಹುಶಃ ನಾ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ನೆಚ್ಚಿನ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಚಿಕ್ಕಬಳ್ಳಾಪುರ ನೀರು ನಮ್ಮ ಜಿಲ್ಲೆಗಳಿಗೆ ಬರಬೇಕು ಅನ್ನುವಂಥದ್ದನ್ನ ಎಷ್ಟು ರಭಸವಾಗಿ ನಿಜವಾಗ್ಲೂ ಕೂಡ ಸುಧಾಕರ್ ಅವರು ಹೇಳ್ತಾ ಇದ್ರು. ತೊಂಬತ್ತೆರಡು ವರ್ಷದಲ್ಲಿ ಅವರು ಅಷ್ಟು ಆಕ್ರೋಶ ಇತ್ತು ಅವರಿಗೆ. ಆದ್ರೆ ಕೃಷ್ಣಾ ನದಿ ನೀರಿನ ಹಕ್ಕು ನಮ್ಗೇನಿದೆ, ಆದ್ರೆ ಇವತ್ತುವರೆಗೂ ಕೂಡ ಯಾರೂ ತರ್ಲಿಕ್ಕೆ ಆಗ್ಲಿಲ್ಲ. ಜೊತೆಗೆ ನಾವು ಈ ಕಾರ್ಯಕ್ರಮ ಬಹಳ ಇನ್ನೂ ಯಶಸ್ಸಾಗಿ ನಾವು ಮಾಡಬೇಕು ಅಂತಿದ್ವಿ. ಆದ್ರೆ ನಮ್ಮಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿ ನಾವು ಈ ಮೂರನೇ ತಾರೀಕು ಈ ಅಭಿನಂದನಾ ಸಮಾರಂಭವನ್ನು ಮಾಡಬೇಕು ಅಂತ, ಮತ್ತು ನಮ್ಮ ರಾಜ್ಯದಲ್ಲಿ ಎರಡು ಪಕ್ಷದ ಒಂದು ಮೈತ್ರಿಯಿಂದ ಕೂಡ ಕೆಂಗೇರಿಯಿಂದ ಮೈ ಹೊಸದಾಗಿ ಇವತ್ತು ಮಂತ್ರಿಗಳಾದ್ಮೇಲೆ ಇವರು ಎಲ್ಲಾದ್ರೂ ಒಂದು ಒಂದು ಸೆನಕೆ ಒಂದು ಬಾಂಡ್ಲಿ ಇವತ್ತು ಎಲ್ಲೂ ಕೂಡ ಗುಂಡಿಗಳು ಮುಚ್ಚುವಂತ ಕೆಲಸ ಮಾಡಿಲ್ಲ, ಹೊಸ ಯೋಜನೆಗಳು ತಂದಿಲ್ಲ, ಇವತ್ತು ಯಾವುದೇ ಇವತ್ತು ಯೋಜನೆಗಳು ತಂದಿಲ್ಲ. ಇವತ್ತು ಹದಿನೈದು ತಿಂಗಳಿಂದ ಸುಮ್ಮನೆ ಮಂತ್ರಿಗಳಾಗಿ ಸುಮ್ಮನೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಟ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ನಾನು ಕಳೆದ ನಾಲ್ಕಾರು ಸಭೆಗಳಲ್ಲಿ ಅಂತ ಹೇಳಿದ್ರೆ ರಾಜಕಾರಣದಲ್ಲಿ ಉಳ್ಕೊಳ್ಳೋದಕ್ಕೆ ಸುಳ್ಳು ಹೇಳ್ಬೇಕು, ಸ್ವಲ್ಪ ಇತಿಮಿತಿ ಇರಬೇಕು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು, ತೊಂಬತ್ತಾರು ತೊಂಬತ್ತೇಳರಲ್ಲಿ. ಅವತ್ತು ನಾನಿರ್ಲಿಲ್ಲ, ಅವತ್ತು ನಮ್ಮ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರಿದ್ರು. ಬಹುಶಃ ಇವತ್ತು ಕೆ ಎಂ ಕೃಷ್ಣಾರೆಡ್ಡಿದು ತಪ್ಪಲ್ಲ, ಸುಧಾಕರ್ಗೆ ಹೇಳ್ತೇನೆ, ಅವ್ರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ನನಗ್ ಮಾತ್ರ ಅನ್ವಯಿಸ್ಲಿ. ಜನರು ಸುಪ್ರೀಂ ಕೋರ್ಟ್ ಆದೇಶಗಳಿದೆ, ನಿಮ್ಮ ಹತ್ರ ಪೇಪರ್ಸ್ ಇಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೀನಿ. ಬಹುಶಃ ಚಿಂತಾಮಣಿ ಒಂದೇ ಅಲ್ಲ, ಇಡೀ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ನಾವು ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಪರಿಭಾವಿತ ಒಂದು ಜಮೀನನ್ನ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ಹೆಚ್ಚುವರಿ ಜಮೀನುಗಳು ಅರಣ್ಯ ಬಿಟ್ಟು ಇನ್ನೂ ಹೆಚ್ಚುವರಿ ಅರಣ್ಯಕ್ಕೆ ಸೇರಿಸ್ಕೊಳ್ಬೇಕು ಅಂತ ಒಂದು ಸಮಿತಿಯನ್ನ ರಚನೆ ಮಾಡಿ ಸಮಿತಿ ನೀವು ವರದಿಯನ್ನ ಕೊಡಿ ಅಂತೇಳಿ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಇವತ್ತು ಸು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರಲ್ಲ, ಅವರ ಕ್ಷೇತ್ರದಲ್ಲೂ ಕೂಡ ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಇವ್ರು ನನ್ನ ಮೇಲೆ ಒಬ್ಬರಲ್ಲಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎಷ್ಟು ರಭಸವಾಗಿ ಹೇಳ್ತಾ ಇದ್ರು ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಡಿ, ಒಂದು ತಿಂಗಳಿಗೆ ಒಂದು ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಮಹಿಳೆಯರಿಗೆ ಒಂದು ಲಕ್ಷ ಒಂದು ಲಕ್ಷ ನಿಮ್ಮ ಅಕೌಂಟ್ ಬರುತ್ತೆ, ಪಟಾಪಟ್ ಕಟಾಕಟ್ ಅಂತ ಹೇಳ್ತಾ ಇದ್ರು, ಕಟಾಕಟ್ ಅಂತ. ಇವ್ರು ನಾನು ಅಂದ್ಕೊಳ್ತಾ ಇದ್ದೆ ಎಷ್ಟು ರಭಸವಾಗಿ ಕಟಾಕಟ್ ಅಂತ ಹೇಳ್ತಾ ಇದ್ರಲ್ಲ. ಇಲ್ಲಿ ಸ್ವಾಧೀನ ಆದ್ರೆ ನಾನು ಎಲ್ಲಿ ದುಡ್ಡು ತಗೊಳ್ಬೇಕು? ಇಲ್ಲಿ ತಗೊಳ್ಬೇಕು. ಆದ್ರೆ ನಾನು ಹೋಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ಗಳು ತಗೊಳ್ಳೋದು. ಇವತ್ತು ನೀವು ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಿಮ್ಮ ಪತ್ನಿಯ ಹೆಸರಿಗೆ ನೀವು ಬೇರೆ ಕಡೆ ನಿಮ್ಮ ಜಮೀನು ಸ್ವಾಧೀನ, ಆ ಜಮೀನ್ದು ಬೇರೆ ಕತೆ ಇದೆ. ಆ ಜಮೀನ್ದು ಕೂಡ ಈ ಜವರ ಅಲಿಯಾಸ್ ನಿಂಗ ನಿಂಗ ಅಂತಾರೆ ನೂರ ಎಂಬತ್ತೇಳಲ್ಲ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ಅರೆ ನಾಚಿಕೆ ಆಗಲ್ವಾ ನಿಮ್ಮ ಬಾಯಿಂದ? ಯಾಕಂದ್ರೆ ಯಾವಾಗಲೂ ಸಾಮಾನ್ಯವಾಗಿ ನಾವು ಎನ್ಕ್ವೈರಿಗೆ ಒಂದು ನೇಮಕ ಮಾಡಿದ್ದೇವೆ, ವರದಿ ಬರಲಿ ವರದಿ ಬರಲಿ ಅನ್ನುವಂಥದ್ದನ್ನ ನಾವು ಕೇಳ್ತೇವೆ. ಆದ್ರೆ ಸದನದಲ್ಲಿ ಸತ್ಯವನ್ನ ಒಪ್ಕೊಂಡಿರ್ತಕ್ಕಂಥ ನೀವು ಒಂದು ಕ್ಷಣ ನಿಮ್ಮ ಆ ಒಂದು ಇದರಲ್ಲಿ ಇರ್ತಕ್ಕಂಥದ್ದಕ್ಕೆ ನಿಮಗೆ ನೈತಿಕತೆ ಇಲ್ಲ, ನೀವು ರಾಜೀನಾಮೆಯನ್ನ ಕೊಡಬೇಕು. ಯಾಕೆಂದ್ರೆ ನೀವು ದಲಿತರ ಹಣವನ್ನ ತಿಂದಿರ್ತಕ್ಕಂಥದ್ದು ಇದೆ. ಕಮಿಷನರ್ ಅಂತ, ಕಮಿಷನರ್ ಪದ್ಮನಾಭ ಅಂತಿದ್ದ, ಅವನು ಅದು ಹೆಂಗೆ ಎಂ ಡಿ ಆಗ್ಬಿಟ್ನೋ ಗೊತ್ತಿಲ್ಲ, ಎಂ ಡಿ ಆಗ್ಬಿಟ್ಟ, ನೂರ ಎಂಬತ್ತೇಳು ಕೋಟಿ ಎಲ್ಲ ಲಪ್ಟಾಯಿಸಿದ್ರು. ನೀವು ಎಸ್ ಸಿ ಎಸ್ ಟಿ ಹಣವನ್ನೇನೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಇನ್ ಯಾರನ್ನ ಬಿಡ್ತೀರಾ ನೀವು? ನಾನು ಇವತ್ತು ಕೂಡ ಒತ್ತಾಯ ಮಾಡ್ತೇನೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ನೀವು ಯಾಕಂದ್ರೆ ನಿಮ್ಗೆ ಒಳ್ಳೆ ಹೆಸರಿತ್ತು, ಒಳ್ಳೆ ಗೌರವ ಇತ್ತು. ನಾನು ಸುಧಾಕರ್ ಅವರೆಲ್ಲ ಅಸೆಂಬ್ಲಿಯಲ್ಲಿದ್ದಾಗ ಸಿದ್ದರಾಮಯ್ಯನವ್ರು ಏನಾದರೂ ಮಾತನಾಡ್ಲಿಕ್ಕೆ ನಿಂತ್ಕೊಂಡ್ರೆ ಅವರ ಮಾತುಗಳನ್ನ ಒಂದೊಂದು ಮಾತನ್ನ ಕೂಡ ಇಯರ್ಫೋನ್ ಹಾಕೊಂಡು ನಾವು ಕೇಳ್ತಾ ಇದ್ವಿ. ಬಹಳ ವಿದ್ಯೆ ಬುದ್ಧಿವಂತರು.
ಬಹಳ ಒಳ್ಳೆ ಗುಡ್ ಸ್ಪೀಕರ್ ಅವರು. ನಿಜವಾಗ್ಲೂ ಕೂಡ ನಾವು ಅವರ ಮಾತುಗಳು ಕೇಳಬೇಕು, ಅವರ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ತುಂಬಿಕೊಳ್ಬೇಕು. ಇದು ಸಾಮಾಜಿಕವಾಗಿ ಎಲ್ಲಾದ್ರೂ ಒಳ್ಳೆ ಮಾತುಗಳನ್ನ ಹೇಳಲಿಕ್ಕೆ ನಮಗೂ ಕೂಡ ಅವಕಾಶ ಸಿಗುತ್ತೆ ಅನ್ನುವಂಥದ್ದನ್ನ ಕೇಳ್ತಾ ಇದ್ವಿ. ಆದ್ರೆ ನಿಮ್ಮನ್ನ ನಾವು ಕೂಡ ಫಾಲೋ ಮಾಡ್ತಾ ಇದ್ವಲ್ಲ, ಒಳ್ಳೆ ಬುದ್ಧಿವಂತರು, ವಿಚಾರವಂತರು, ನೀವು ಆದರ್ಶರಾಗ್ಬೇಕಾಗಿತ್ತು. ಆದ್ರೆ ಇವತ್ತು ನಿಮ್ಮ ಅವಧಿಯಲ್ಲಿ, ನಿಮ್ಮ ಕಾಲದಲ್ಲಿ ಇವತ್ತು ನೂರ ಎಂಬತ್ತೇಳು ಕೋಟಿ ಇವತ್ತು ಈ ರೀತಿ ಲೂಟಿ ಮಾಡಿದಾಗ ನೀವು ನಿಜವಾಗ್ಲೂ ಕೂಡ ನೀವು ರಾಜೀನಾಮೆ ಕೊಟ್ಟಿದ್ರೆ ಬಹುಶಃ ಆ ದೇಶದ ರಾಜಕಾರಣದ ಇತಿಹಾಸದ ಪುಟಗಳಲ್ಲಿ ನೀವು ಸೇರ್ತಾ ಇದ್ರಿ. ಯಾಕೆಂದ್ರೆ ಎಂಬತ್ತ ಮೂರರಲ್ಲಿ ಎಂಬತ್ತ ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಟೆಲಿಫೋನ್ ಹಗರಣ ಬಂತು, ಟೆಲಿಫೋನ್ ಕದ್ದಾಲಿಕೆ. ಟೆಲಿಫೋನ್ ಕದ್ದಾಲಿಕೆ ಬಂದ ತಕ್ಷಣ ನನ್ನ ಅವಧಿಯಲ್ಲಿ ಇಂಥ ಒಂದು ಟೆಲಿಫೋನ್ ಕದ್ದಾಲಿಕೆ ಆದ್ರೆ ಒಂದು ಕ್ಷಣ ನಾನು ಇರೋದಿಲ್ಲ ಅಂತ ರಾಜೀನಾಮೆಯನ್ನು ಕೊಟ್ಟರು. ಕೇಂದ್ರದಲ್ಲಿ ರೈಲ್ವೆ ಮಂತ್ರಿಗಳು ರೈಲ್ ಆಕ್ಸಿಡೆಂಟ್ ಆಗಿದ್ದಕ್ಕೆ, ಮಂತ್ರಿಗಳಿಗೂ ಪಾಪ ರೈಲ್ ಆಕ್ಸಿಡೆಂಟ್ ಏನ್ ಸಂಬಂಧ? ಆದ್ರೆ ನನ್ನ ಅವಧಿಯಲ್ಲಿ ಒಬ್ಬ ಒಂದು ರೈಲು ಆಕ್ಸಿಡೆಂಟ್ ಅಂತ ಹೇಳಿದ್ರೆ, ರೈಲ್ ಆಕ್ಸಿಡೆಂಟ್ ಆಗಿದ ತಕ್ಷಣ ಕೇಂದ್ರ ರೈಲ್ವೆ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ನೀವು ನಿಜವಾಗ್ಲೂ ಕೂಡ ನೀವು ನನ್ನ ಅವಧಿಯಲ್ಲಿ ಇಂಥ ಘಟನೆ ನಡೆದಿದೆ, ನಾನು ಒಂದು ಕ್ಷಣ ಇರೋದಿಲ್ಲ ಅಂತೇನೋ ನೀವು ರಾಜೀನಾಮೆ ಕೊಟ್ಟು ನಿಜವಾಗ್ಲೂ ಕೂಡ ನೀವು ಹೊರಗೆ ಬಂದಿದ್ರೆ ಬಹುಶಃ ಇವತ್ತು ನೀವು ದೇಶದ ರಾಜಕೀಯ ರಾಜಕೀಯ ಇತಿಹಾಸದಲ್ಲಿ ಪುಟಗಳಲ್ಲಿ ನೀವು ನಿಂತು ಹೋಗ್ತಾ ಇದ್ರಿ.